ನೀವು ಹೇಗೆ ಯೋಚನೆ ಮಾಡುತ್ತೀರೋ ಹಾಗೇನೆ ನಿಮ್ಮ ಜೀವನದಲ್ಲಿ ನಡೆಯುತ್ತದೆ. ಈ ಲೈನು ನಾನೇ ಪ್ರತಿ ಅನುವಾದ ಮಾಡಿರೋ ವಿಡಿಯೋದಲ್ಲೂ ಹೇಳಿರ್ತೀನಿ, ಕೇಳೇ ಕೇಳಿರ್ತೀರ, ಬೇರೆ ಕಡೆನೂ ಕೇಳಿರ್ಬೋದು. ಇದನ್ನೇ ಲಾ ಆಫ್ ಅಟ್ರಾಕ್ಷನ್ ಅಂತ ಹೇಳ್ತಾರೆ. ನೀವು ಏನು ಯೋಚನೆ ಮಾಡ್ತೀರೋ ಅದು ನಿಮ್ಮ ಜೀವನದಲ್ಲಿ ರಿಯಾಲಿಟಿ ಆಗುತ್ತೆ. ಆದರೆ ಏನಿದು ಇಷ್ಟೊಂದು ಸಿಂಪಲ್ ಆಗಿದೆಯಾ? ಇಲ್ಲ ಇದೇ ಇದ್ರೂ ಆ್ಯಕ್ಚುಯಲ್ ಮೀನಿಂಗ್ ಆಗಿದೆಯಾ? ಹಾಗಾದರೆ ಇದೆಲ್ಲ ಇಷ್ಟೊಂದು ಸಿಂಪಲ್ ಆಗಿದ್ದರೆ, ಯೋಚನೆ ಮಾಡೋದ್ರಿಂದ ಸಿಕ್ಕಿಬಿಟ್ಟಿದ್ರೆ ಲೈಫ್ನಲ್ಲಿ ಪ್ರತಿಯೊಬ್ಬರು ಸಕ್ಸಸ್ಫುಲ್ ಆಗಿಬಿಡ್ತಾಯಿದ್ರು, ಪ್ರತಿಯೊಬ್ಬರು ಸಂತೋಷದಿಂದ ಫುಲ್ಫಿಲ್ ಆಗಿಬಿಡ್ತಾಯಿದ್ರು. ಆ್ಯಕ್ಚುಲಿ ಈ ಥರ ನಡೆಯಲ್ಲ. ಯಾಕೆ ನಡೆಯಲ್ಲ? ಯಾಕಂದರೆ ಲಾ ಆಫ್ ಅಟ್ರಾಕ್ಷನ್ ಏನೊಂದು ಇನ್ಸ್ಟಾಗ್ರಾಮ್ ರೀಲ್ ಆಗಿರಲ್ಲ, ಯೂಟ್ಯೂಬ್ ಶಾರ್ಟ್ಸ್ ಆಗಿರಲ್ಲ. ನೀವು ನೋಡ್ತೀರಾ, ತಿಳ್ಕೊತೀರಾ, ಸ್ವೈಪ್ ಮಾಡಿಬಿಡ್ತೀರಾ. ಬದಲಿಗೆ ಇದೊಂದು ಡೀಪ್ ಸ್ಪಿರಿಚುವಲ್ ಲಾ ಆಗಿರುತ್ತೆ, ಕರೆಕ್ಟ್ ತಾನೇ? ಮತ್ತು ಇದನ್ನು ನಿಮ್ಮ ಡಿಸೈರ್ ಫುಲ್ಫಿಲ್ ಮಾಡ್ಕೊಳ್ಳೋಕ್ಕೆ, ನಿಮ್ಮ ಡಿಸೈರ್ನ ಅಚೀವ್ ಮಾಡ್ಕೊಳ್ಳೋಕ್ಕೆ ಶಾರ್ಟ್ಕಟ್ ಅಂತ ತಿಳ್ಕೊಂಡಿದ್ದ ಕೂಡಲೇ ಇದ್ರ ಎಸ್ಸೆನ್ಸೇ ತಪ್ಪಾಗ್ಬಿಡುತ್ತೆ. ಹಾಗಾದರೆ ಸತ್ಯ ಏನು? ಲಾ ಆಫ್ ಅಟ್ರಾಕ್ಷನ್ನ ಅರ್ಥ ಕೇವಲ ಮ್ಯಾನಿಫೆಸ್ಟೇಷನ್ ಆಗುತ್ತಾ, ಇಲ್ಲ ಇದ್ರ ಹಿಂದೆ ಡೀಪ್ ಮೀನಿಂಗ್ ಏನಾದರೂ ಇದೆಯಾ? ಇವತ್ತಿನ ಈ ಪರ್ಟಿಕ್ಯುಲರ್ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಲಾ ಆಫ್ ಅಟ್ರಾಕ್ಷನ್ ಬಗ್ಗೆ ತಿಳ್ಕೊಳ್ಳೋಣ. ರಿಯಲ್ ಮೀನಿಂಗ್ ಏನು? ನನ್ನ ಫೇವ್ರೆಟ್ಟು ಗುರುಗಳು ಪರಮಹಂಸ ಯೋಗಾನಂದ್ ಅವರು ಮತ್ತು ಅಬ್ರಹಾಂ ಹಿಕ್ಸ್ ಅವರ ಎನರ್ಜಿ ಟೀಚಿಂಗ್ ಬೇಸ್ ಮೇಲೆ ಇದ್ರ ಬಗ್ಗೆ ನೋಡೋಣ. ಮೊದಲನೇದಾಗಿ ಅಬ್ರಹಾಂ ಹಿಕ್ಸ್ ಅವರ ಎನರ್ಜಿ ಟೀಚಿಂಗ್ ಬಗ್ಗೆ ತಿಳ್ಕೊಳ್ಳೋಣ. ನಂತರ ಪರಮಹಂಸ ಯೋಗಾನಂದ್ ಅವರ ಸ್ಪಿರಿಚುವಲ್ ಟೀಚಿಂಗನ್ನು ನೋಡೋಣ. ನಿಜವಾಗ್ಲೂ ಲಾ ಆಫ್ ಅಟ್ರಾಕ್ಷನ್ನ ಉದ್ದೇಶ ಏನು? ನಮ್ಮ ಟೀಚರ್ ಅಬ್ರಹಾಂ ಹಿಕ್ಸ್ ಹೇಳ್ತಾರೆ, ಏನೇ ನಡೆದ್ರೂ ನಿಮ್ಮ ವೈಬ್ರೇಷನ್ ಅಕಾರ್ಡಿಂಗೇ ನಡೆಯುತ್ತೆ. ನಿಮ್ಮ ವೈಬ್ರೇಷನ್ ಹೇಗೆ ಹೋಗುತ್ತೋ ಹಾಗೆ ನಿಮ್ಮ ಜೀವನದಲ್ಲಿ ರಿಯಾಲಿಟಿ ಆಗೋಕ್ಕೆ ಶುರುವಾಗುತ್ತೆ. ನೀವೇನಾದರೂ ಹೈ ವೈಬ್ರೇಷನಲ್ಲಿದ್ದರೆ, ಖುಷಿಯಾಗಿರೋ ಆ್ಯಟಿಟ್ಯೂಡ್ನಲ್ಲಿದ್ದರೆ, ಎಕ್ಸೈಟ್ಮೆಂಟು, ಜಾಯ್ಫುಲ್, ಹ್ಯಾಪಿ ಫೀಲಿಂಗ್ನಲ್ಲಿ ಇರ್ತೀರಾ ಅಂದರೆ ನೀವು ಅದೇ ರೀತಿಯ ವಿಷಯ, ವಸ್ತು, ಸಂದರ್ಭಗಳನ್ನ ಅಟ್ರ್ಯಾಕ್ಟ್ ಮಾಡ್ತಿರ್ತೀರಾ. ಇದಕ್ಕೆ ಸೇಮ್ ಆಪೋಸಿಟ್, ನೀವು ಭಯದಲ್ಲಿದ್ದರೆ, ಡೌಟಲ್ಲಿ, ಗಿಲ್ಟ್ನ ಎಮೋಷ್ನಲ್ಲಿ ವೈಬ್ರೇಟ್ ಮಾಡ್ತಾ ಇದ್ದರೆ ಅದೇ ರೀತಿ ಎಕ್ಸ್ಪೀರಿಯನ್ಸನ್ನು ಲೈಫ್ನಲ್ಲಿ ಅಟ್ರಾಕ್ಟ್ ಮಾಡ್ಕೊಳ್ತಿರ್ತೀರಾ. ಪದೇ ಪದೇ ಇದೇ ಥರದ ಸಿಚುವೇಶನ್ ನೋಡೋಕ್ಕೆ ಸಿಗ್ತಾ ಇರುತ್ತೆ. ಅಬ್ರಹಾಂ ಹಿಕ್ಸ್ ಹೇಳ್ತಾರೆ, you are the creator of your own reality. ಅಂದರೆ ನೀವೇ ನಿಮ್ಮ ಲೈಫನ್ನು ಸೃಷ್ಟಿ ಮಾಡ್ಕೊಳ್ತಿದ್ದೀರಾ. ಅವ್ರು ಹೇಳೋದು ಜಸ್ಟ್ ಅಲೈನ್ಮೆಂಟ್ಗೆ ಬಂದರೆ ಸಾಕು. ಅವ್ರು ಹೇಳೋದಿಷ್ಟೇ, just be good, be relax and trust the universe. ಅಲೈನ್ಮೆಂಟ್ನಲ್ಲಿ ಯಾವಾಗೆಲ್ಲ ಇರ್ತೀರೋ ಆಗ ಲಾ ಆಫ್ ಅಟ್ರಾಕ್ಷನ್ನ ನಿಮ್ಮ ಫೇವರ್ನಲ್ಲಿ ಉಪಯೋಗಿಸ್ಕೋಬೋದು. ಯಾಕಂದರೆ ಯೂನಿವರ್ಸ್ ಯಾವಾಗಲೂ ನಿಮ್ಮ ವೈಬ್ರೇಷನ್ಗೆ ರೆಸ್ಪಾಂಡ್ ಮಾಡ್ತಾ ಇರುತ್ತೆ. ಯಾವಾಗೆಲ್ಲ ಅಲೈನ್ಮೆಂಟ್ನಲ್ಲಿ ಇರ್ತೀರೋ, ಅರ್ಥ ಮಾಡ್ಕೊಳ್ತೀರೋ ಲಾ ಆಫ್ ಅಟ್ರಾಕ್ಷನ್ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ, ಅದನ್ನ ಹೇಗೆ ನಿಮ್ಮ ಫೇವರ್ನಲ್ಲಿ ಯೂಸ್ ಮಾಡ್ಕೋಬೋದು. ಇದರಿಂದ ಲಾ ಆಫ್ ಅಟ್ರಾಕ್ಷನ್ನ ಒಳ್ಳೆಯ ಬೆನಿಫಿಟ್ನ ಪಡ್ಕೋಬೋದು, ನಿಮಗೆ ಅನುಕೂಲ ಆಗೋ ರೀತಿ ನಿಮ್ಮ ಡಿಸೈರ್ ಅಕಾರ್ಡಿಂಗ್ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋಕ್ಕೆ. ಓಕೆ, ಅಬ್ರಹಾಂ ಹಿಕ್ಸ್ ಯಾವ ಥರ ಟೀಚ್ ಮಾಡ್ತಾರಂದರೆ, ಅವ್ರು ಯಾವತ್ತಿಗೂ ಹೇಳೋದಿಲ್ಲ ನಿಮ್ಮ ಲೈಫ್ನಲ್ಲಿ ಏನು ಬೇಕು ಏನು ಬೇಡ ಅಂತ. ನೀವು ಲೈಫಲ್ಲೇನು ಬೆಟರ್ ಆ್ಯಂಡ್ ಬೆಟರ್ ಆಗಿರಲ್ಲ, ಉತ್ತಮದಲ್ಲಿ ಉತ್ತಮ ಆಗಿರಲ್ಲ. ಅವ್ರು ಯಾವಾಗಲೂ ಹೇಳೋದು ಒಂದೇ ಮಾತು, ನೀವು ನಿಮ್ಮ ಯಾವುದೇ ಡಿಸೈರ್ ಆಗಿರಲಿ ಸ್ಪಷ್ಟ ಮಾಡ್ಕೊಳ್ರಿ, ಅದನ್ನು ನೀವು ಹೇಗೆ ಮ್ಯಾನಿಫೆಸ್ಟ್ ಮಾಡ್ಕೋತೀರಾ ಅನ್ನೋದು ನಿಮ್ಮ ರಿಯಾಲಿಟಿಗೆ ಹೇಗೆ ತಂದುಕೊಳ್ಳೋದು ಅನ್ನೋದನ್ನು ಹೇಳ್ತಾರೆ. ನೀವು ಮಾಡಬೇಕಾಗುತ್ತೆ, ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ಮಾತ್ರ ಕಲಿಸ್ತಾರೆ. ಅವ್ರು ಹೇಳೋ ಸಾಮಾನ್ಯ ಮಾತು, ನೀವು ಯಾವಾಗಲೂ ಫೋಕಸ್ನಲ್ಲೇ ಇರಬೇಕು. ನೀವು ಅದ್ರ ವೈಬ್ರೇಷನ್ ಜೊತೆ ಇರಬೇಕಾಗುತ್ತೆ, ನಿಮ್ಮ ಡಿಸೈರ್ನ ವೈಬ್ರೇಷನ್ನ ಜೊತೆ ಇರಬೇಕಾಗುತ್ತೆ. ಯಾಕಂದರೆ ಲಾ ಆಫ್ ಅಟ್ರಾಕ್ಷನ್ ಒಂದು ವೈಬ್ರೇಷನಲ್ ಮೆಕ್ಯಾನಿಸಮ್ ಆಗಿರುತ್ತೆ, ಖಂಡಿತವಾಗ್ಲೂ ನ್ಯೂಟ್ರಲ್ ಆಗಿರುತ್ತೆ, ಸೈಂಟಿಫಿಕ್ ಮತ್ತು ಜಡ್ಜ್ಮೆಂಟ್ ಫ್ರೀ ಆಗಿರುತ್ತೆ. ಲಾ ಆಫ್ ಅಟ್ರಾಕ್ಷನಲ್ಲಿ ಯೂನಿವರ್ಸ್ ಯಾವಾಗಲೂ ನಿಮಗೋಸ್ಕರನೇ ನ್ಯಾಚುರಲ್ ಆಗಿರುತ್ತೆ. ಆದರೆ ನಿಮ್ಮ ವೈಬ್ರೇಷನ್ ನೆಗೆಟಿವ್ ಆಗಿದ್ರೆ ಅಲ್ಲಿ ನೆಗೆಟಿವ್ ವೈಬ್ರೇಷನ್ನ ರೆಸ್ಪಾಂಡ್ ಮಾಡುತ್ತೆ. ಇಲ್ಲ ನಿಮ್ಮ ವೈಬ್ರೇಷನ್ ಪಾಸಿಟಿವ್ ಆಗಿದ್ರೆ ಪಾಸಿಟಿವ್ ರೆಸ್ಪಾಂಡ್ ಮಾಡುತ್ತೆ. ನಿಮಗೆ ಬೇಕಾಗಿರೋದನ್ನು, ಬಯಸಿರೋದನ್ನು ಅದೇ ರೀತಿ ತಗೊಂಡು ಕೂಡ ಬರುತ್ತೆ. ಯೂನಿವರ್ಸ್ ಯಾವತ್ತಿಗೂ ಯಾವಾಗಲೂ ಜಡ್ಜ್ ಮಾಡೋದಿಲ್ಲ. ಈಗ ಮಾತಾಡೋಣ ನನ್ನ ಗುರುಗಳು ಪರಮಹಂಸ ಯೋಗಾನಂದ ಅವ್ರ ಬಗ್ಗೆ. ಅವ್ರು ಹೇಳ್ತಾರೆ, mind is a magnet. You don't attract what you want, but you attract what you are. ಅಂದರೆ ನಿಮ್ಮ ಮನಸ್ಸೇನಿದೆ ಅದು ಒಂದು ಚುಂಬಕ ಆಗಿರುತ್ತೆ. ನೀವು ನಿಮಗೆ ಏನು ಬೇಕೋ ಅದನ್ನು ಈ ಚುಂಬಕದಿಂದ ಅಟ್ರಾಕ್ಟ್ ಮಾಡ್ಕೊಳ್ತೀರಾ. ಅವ್ರು ಹೇಳ್ತಾರೆ, ನಿಜವಾಗ್ಲೂ ನೀವೇನಿದ್ದೀರಾ ಈಗ ಈ ಕ್ಷಣದಲ್ಲಿ ಏನಾಗಿದ್ದೀರಾ ಇದನ್ನು ಅಟ್ರಾಕ್ಟ್ ಮಾಡ್ಕೊಳ್ತೀರಾ. ನೀವೇನಾದರೂ ಯಾವುದಾದ್ರೂ ವಸ್ತುನ ಬಯಸಿರ್ತೀರಾ, ಆದರೆ ಒಳಗಿಂದ ಫುಲ್ಲು ಡಿಸ್ಟರ್ಬೆನ್ಸಲ್ಲಿರ್ತೀರಾ. ನೀವು ಆ ವಸ್ತುವನ್ನ ಲ್ಯಾಕಲ್ಲಿ ಕಡಿಮೆಲಿರೋದನ್ನು ಅದ್ರ ಬಗ್ಗೆನೇ ಥಿಂಕ್ ಮಾಡ್ತಾ ಇರ್ತೀರಾ. ನೀವು ನೆಗೆಟಿವ್ ಆಗಿರ್ತೀರಾ, ಇಲ್ಲ ಆ ಭಗವಂತನಿಂದ ಡಿಸ್ಕನೆಕ್ಟ್ ಆಗಿಬಿಟ್ಟಿರ್ತೀರಾ. ಹಾಗಾದರೆ ನೀವು ನಿಮ್ಮ ಲೈಫ್ನಲ್ಲಿ ಆ ವಸ್ತುವನ್ನ ಯಾವತ್ತಿಗೂ ಅಚೀವ್ ಮಾಡ್ಕೊಳ್ಳೋಕ್ಕೆ ಆಗಲ್ವಾ? ಯೋಗಾನಂದ ಅವ್ರು ಹೇಳ್ತಾರೆ, ರಿಯಲ್ ಅಟ್ರಾಕ್ಷನ್ ಯಾವಾಗ ಆಗುತ್ತೆ ಅಂದರೆ ನೀವು ಪ್ಯೂರ್ ಆಗಿದ್ದಾಗ, ಯಾವಾಗ ನೀವು ಶಾಂತಿಯಲ್ಲಿರ್ತೀರಾ. ಯಾಕಂದರೆ ನಿಮ್ಮ ಡಿಸೈರ್ ಭಗವಂತನ ಜೊತೆ ಹೊಂದ್ಕೊಂಡಿರುತ್ತೆ. ಯಾವಾಗ ನೀವು ಮೆಡಿಟೇಷನ್ ಮೂಲಕ ಗಾಡ್ನೊಂದಿಗೆ ಅಲೈನ್ ಆಗ್ತೀರೋ ಆಗ ಲಾ ಆಫ್ ಅಟ್ರಾಕ್ಷನ್ ನಿಮ್ಮ ಫೇವರ್ನಲ್ಲಿ ಭಾಳ ಅಮೇಝಿಂಗ್ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಗುರುಗಳ ಒಂದು ಮೂಲ ಮಂತ್ರ ಇದೆ. ಅವ್ರು ಹೇಳ್ತಾರೆ, ಎಲ್ಲದಕ್ಕಿಂತ ಮೊದಲು ಭಗವಂತನನ್ನು ಪಡ್ಕೊಳ್ಳೋ ಪ್ರಯತ್ನ ಮಾಡಿರಿ ಅಂತ. ಭಗವಂತನನ್ನು ಪಡ್ಕೊಂಡ್ಮೇಲೆ ನಿಮಗೇನು ಬೇಕಾಗಿರೋದು ಪ್ರತಿಯೊಂದು ವಸ್ತು ಬಯಕೆಗಳೆಲ್ಲ ತಾನಾಗಿ ತಾನೇ ಬಂದ್ಬಿಡುತ್ತೆ. ಆದರೆ ಅವ್ರು ಒಂದೇ ಒಂದು ಲೈನಲ್ಲಿ ಹೇಳೋದೇನೆಂದರೆ, seek the God first and all the else shall be added to you. ಹೇಳೋದೇನಪ್ಪ ಅಂದರೆ, ಎಲ್ಲದಕ್ಕಿಂತ ಮೊದಲು ಭಗವಂತನನ್ನು ಪ್ರಾಪ್ತಿ ಮಾಡೋಕ್ಕೆ ಪ್ರಯತ್ನ ಮಾಡಿರಿ. ಯಾವಾಗ ನೀವು ಡಿವೈನ್ ಎನರ್ಜಿಗೆ ಕನೆಕ್ಟ್ ಆಗ್ತೀರೋ ಆಗ ನಿಮಗೆ ಯಾವುದೇ ವಸ್ತುಗೋಸ್ಕರ ಕಷ್ಟಪಡೋ ಹಾಗೆ ಇರಲ್ಲ. ಪ್ರತಿಯೊಂದು ವಸ್ತು ಅದಾಗದೇ ಬಂದ್ಬಿಡುತ್ತೆ. ಎಷ್ಟು ಶುದ್ಧವಾಗಿರೋ ಇಚ್ಛೆ ಇರುತ್ತೋ ಅಷ್ಟೇ ಜಾಸ್ತಿ ಡಿವೈನ್ ಎನರ್ಜಿಯ ಫಲ ನಿಮ್ಮ ಕಡೆ ಎಫರ್ಟ್ಲೆಸ್ಲಿ ಬರುತ್ತೆ. ಅಂದರೆ ಗುರುಗಳ ಪ್ರಕಾರ ಲಾ ಆಫ್ ಅಟ್ರಾಕ್ಷನ್ ಕೇವಲ ಮೈಂಡ್ನ ಆಟ ಆಗಿರೋದಿಲ್ಲ. ಅವರ ಪ್ರಕಾರ ಲಾ ಆಫ್ ಅಟ್ರಾಕ್ಷನ್ ನಿಮ್ಮ ಆತ್ಮದ, ನಿಮ್ಮೊಳಗೆ ಇರೋ ಶಕ್ತಿಯ ಬಗ್ಗೆ ಆಗಿದೆ. ಅವ್ರು ಹೇಳೋದು ಶುದ್ಧವಾಗಿರೋ ನಿಮ್ಮ ಡಿಸೈರು ಡಿವೈನ್ ಎನರ್ಜಿ ಮತ್ತು ಭಕ್ತಿಯ ಯೋಗ ಆಗಿದೆ ಅಂತ. ನೋಡ್ರಿ, ಈ ಎರಡು ಟೀಚಿಂಗ್ಸ್ನ ಬಗ್ಗೆ ಹೇಳ್ಬೇಕಂದ್ರೆ ಸರ್ಫೇಸ್ ಲೆವೆಲ್ನಲ್ಲಿ ಎರಡೂ ಟೀಚಿಂಗ್ಸು ಬೇರೆ ಬೇರೆ ಅನಿಸ್ಬೋದು. ಆದರೆ ನೀವುಗಳು ಡೀಪ್ಲಿ ಅರ್ಥ ಮಾಡಿಕೊಂಡು ಒಳಗಿಂದ ನೋಡಿದ್ರೆ ಎರಡು ಒಂದೇ ರೀತಿಯ ಟ್ರೂತ್ನ ರಿಪ್ರೆಸೆಂಟ್ ಮಾಡ್ತಾ ಇರುತ್ತೆ. ನೀವು ಎರಡರದ್ದು ದಾರಿ ಬೇರೆ ಬೇರೆ ಅಂತ ಹೇಳ್ಬೋದು, ಯಾಕಂದರೆ ಭಾಷೆ ಬೇರೆ ಬೇರೆ ಆಗಿರೋದ್ರಿಂದ.
ಅಬ್ರಹಾಂ ಹಿಕ್ಸ್ ಅವರು ಹೇಳ್ತಾರೆ, ಅಲೈನ್ ವಿತ್ your ಸೋಲ್ ಅಂದರೆ ನೀವು ನಿಮ್ಮನ್ನು ಒಂದು ಹೈ ವೈಬ್ರೇಷನ್ಗೆ ತೊಗೊಂಡು ಬರಬೇಕಾಗುತ್ತೆ, ಯಾವ ರೆಸಿಸ್ಟೆನ್ಸಿನೂ ಪ್ರತಿರೋಧ ಇಲ್ದಲೆ. ಇನ್ನು ಪರಮಹಂಸ ಅವರು ಹೇಳೋದು ಯೂನಿಯನ್ ವಿತ್ the god ಅಂದರೆ ನಿಮ್ಮನ್ನು ನೀವು ಭಗವಂತನ ಜೊತೆ ಹೊಂದಾಣಿಕೆನ ತರಬೇಕು, ಯಾವುದೇ ಈಗೋ ಇಲ್ದಲೆ. ಅಬ್ರಹಾಂ ಹಿಕ್ಸ್ ಅವರು ಹೇಳ್ತಾರೆ ಸೋರ್ಸ್ ಒಂದು ಯೂನಿವರ್ಸ್ ಎನರ್ಜಿ ಅಂತ. ಗುರುಗಳು ಹೇಳ್ತಾರೆ ಸೋರ್ಸ್ ಒಂದು ಲವ್ವಿಂಗ್ ಕಾನ್ಷಿಯಸ್ ಗಾಡ್ ಅಂತಾರೆ. ಆದರೆ ಇಬ್ಬರು ನಡುವೆನೂ ಇಲ್ಲ ಅಂದ್ರೂ ಒಂದು ಬ್ರಿಡ್ಜ್ ಇದೆ. ಇಬ್ರದ್ದು ಒಳಗಿನ ಎಕ್ಸ್ಪೀರಿಯೆನ್ಸು ಟೀಚಿಂಗು ಸೇಮ್ ಆಗಿದೆ. ಯಾವಾಗ ಯಾವಾಗ ನೀವು ವೈಬ್ರೇಷನ್ನ ರೈಸ್ ಮಾಡ್ತೀರೋ ಆಗ ಶಾಂತಿಯಲ್ಲಿರ್ತೀರ. ಗುರುಗಳು ಹೇಳ್ತಾರೆ ನೀವು ತುಂಬ ಶಾಂತಿಯಲ್ಲಿ ಆನಂದದಲ್ಲಿದ್ದಾಗ ನ್ಯಾಚುರಲಿ ಗಾಡ್ ಇಲ್ಲ ಸೋರ್ಸ್ನ ಜೊತೆ ಅಲೈನ್ ಆಗಿಬಿಡ್ತೀರಾ. ಅಬ್ರಹಾಂ ಹಿಕ್ಸ್ ಅವರ ಕಾನ್ಸೆಪ್ಟು ಬಿ ಇನ್ ಅಲೈನ್ಮೆಂಟ್. ನೀವು ಕೇವಲ ಒಂದೇ ಒಂದು ಅಲೈನ್ಮೆಂಟ್ಗೆ ಬರಬೇಕಾಗುತ್ತೆ, ಇನ್ನು ಮಿಕ್ಕಿದ್ದು ನಿಮ್ಮ ಲೈಫ್ನಲ್ಲಿ ಈಸಿಲಿ ಫ್ಲೋ ಆಗೋಕೆ ಶುರುವಾಗುತ್ತೆ. ಅಲ್ಲೇ ಗುರುಗಳು ಹೇಳೋದು still the mind and you become a divine moment. ಅಂದರೆ ನಾವು ಕೇವಲ ಶಾಂತ ಮನಸ್ಸಿನಿಂದ ಇರಬೇಕಾಗುತ್ತೆ. ಯಾವಾಗ ಮನಸ್ಸನ್ನು ಶಾಂತವಾಗಿ ಇಟ್ಕೋತೀವೋ ಡಿವೈನ್ ಮ್ಯಾಗ್ನೆಟ್ ಆಗಿಬಿಡ್ತೀವಿ. ನಿಮ್ಮ ಲೈಫ್ನಲ್ಲಿ ಬೇಕಾಗಿರೋದನ್ನೆಲ್ಲ ಒಂದೊಂದು ಪಾಸಿಟಿವ್ ವಸ್ತುನ ಅಟ್ರಾಕ್ಟ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ. ನೀವು ಅರ್ಥ ಮಾಡ್ಕೋಬೇಕು, ಲಾ ಆಫ್ ಅಟ್ರಾಕ್ಷನ್ ಒಂದು ನಿಯಮ. ಈ ಪ್ರಕೃತಿ ಲಾಸ್ ಮೇಲೆ ನಡೆಯೋದು. Law of gravity, law of permutation, combination, law of reverse effect. ಯಾವ ಮನುಷ್ಯನಾಗಿರಲಿ ಲಾನ ಒಪ್ಕೊಳ್ಳಿ ಬಿಡಲಿ, ಲಾ ನಡೀತಾನೆ ಇರುತ್ತೆ. ಈ ಲಾನೇ ನಮ್ಮ ಜೀವನದಲ್ಲಿ ಏನೇನು ಘಟಿಸ್ತಾ ಇದೆಯೋ, ನಾನು ಹೇಳ್ತಿರೋ ವಿಡಿಯೋನ ನೀವು ನೋಡ್ತಿರೋದೇ ಆಗಿರ್ಬೋದು, ಮುಂದೆ ಗಾಡಿಗಳು ಓಡಾಡ್ತಾ ಇರೋದು, ಎಲ್ಲೋ ಯಾರ್ದೋ ಜಗಳ ಆಗ್ತಾ ಇರೋದು, ಎಲ್ಲೋ ಯಾರೋ ಸತ್ತಿರೋದು, ಎಲ್ಲ ಯಾರ್ದೋ ಮದುವೆ ಆಗ್ತಾ ಇರೋದು, ಯಾರಿಗೋ ಕೋಟಿಗಟ್ಟಲೆ ಲಾಟ್ರಿ ಹೊಡೆದಿರೋದು, ಈ ಪ್ರಕೃತಿಲಿ ಏನೆಲ್ಲ ಮ್ಯಾನಿಫೆಸ್ಟ್ ಆಗ್ತಿದೆಯೋ, ಏನಿದೆಲ್ಲ ಸುಮ್ಮನೆ ಆಗ್ತಾ ಇದೆಯಾ? ನೋ, ಇಲ್ಲ. ಯಾಕಂದರೆ ಪ್ರಕೃತಿ ತುಂಬ ಇಂಟೆಲಿಜೆಂಟು. ಹಾಗೆ ಸುಮ್ಮನೆ ಏನೊಂದು ಆಗಲ್ಲ, ಪ್ರತಿಯೊಂದ್ರ ಹಿಂದೆನೂ ಲಾ ಕೆಲಸ ಮಾಡ್ತಾ ಇರುತ್ತೆ. ನಮ್ಮ ಲೈಫಲ್ಲೂ ಈ ಭೂಮಿ ಮೇಲೆ ಏನೇನು ನಡೀತಾ ಇದೆಯೋ, ಏನೇನು ಆಗ್ತಿದೆಯೋ, ಇದ್ರ ಹಿಂದೆ ಕೆಲಸ ಮಾಡ್ತಾ ಇರೋದೇ ಲಾ ಆಫ್ ಅಟ್ರಾಕ್ಷನ್. ಯೋಚಿಸ್ರಿ, ತಿಳ್ಕೊಳ್ರಿ, ಮತ್ತೆ ಪಡ್ಕೊಳ್ರಿ. ಇದೇ ರಿಯಲ್ ಎಸೆನ್ಸು. ಏನಂದರೆ ನೀವೇನು ಆಗ್ಬೇಕಂತಿದ್ರೋ ಆಗ್ಬಿಡ್ರಿ, ಮತ್ತು ನಿಜವಾಗ್ಲೂ ಡಿವೈನ್ ಕಾನ್ಷಿಯಸ್ ಜೊತೆ ಒಂದಾಗ್ಬಿಡ್ತೀರ. ಆಗ ನೀವು ಬೇಕಂದ್ರೂ ನಿಮಗೆ ಬೇಡದಲ್ಲೇ ಇರೋದು, ತಪ್ಪಾಗಿರೋದು ಬಯಸಲ್ಲ. ಬೇಕಂದ್ರೂ ಎಲ್ಲೂ ಯಾರಿಗೂ ಕೆಟ್ಟದ್ದು ಮಾಡೋಕೆ ಆಗಲ್ಲ. ಹಾಗಾಗಿ ಕೆಟ್ಟದ್ದು ಮ್ಯಾನಿಫೆಸ್ಟ್ ಕೂಡ ಆಗಲ್ಲ. ನೀವೇನು ಸಣ್ಣ ಸಣ್ಣ ವಿಷಯಗಳಿಂದ ಅವ್ರು ಹಂಗಂದ್ರು, ಇವ್ರು ಹಿಂಗಂದ್ರು, ಅವ್ರು ನೋಡಿದ್ರು, ಅವ್ರ ಗಾಡಿ ತೊಗೊಂಡ್ರು, ನನ್ನ ಹತ್ರ ಇಲ್ಲ ಅವ್ರ ಹತ್ರ ಹಾಕಿದೆ, ಬಿಟ್ಬಿಡ್ರಿ ಇದನ್ನೆಲ್ಲ. ನಿಮ್ಮ ನೀವು ಒಂದು ಡಿವೈನ್ ಮ್ಯಾಗ್ನೆಟ್ ಮಾಡ್ಕೊಳ್ಳೋ ಜರ್ನಿನ ಸ್ಟಾರ್ಟ್ ಮಾಡಿರಿ. ಏನೇ ಆಗಿರಲಿ, ನಿಮ್ಮ ಹೆಲ್ತ್ ಆಗಿರಲಿ, ರಿಲೇಷನ್ ಆಗಿರಲಿ, ಮನಿ ಆಗಿರಲಿ, ಜಾಬ್ ಆಗಿರಲಿ, ಸಕ್ಸಸ್ ಆಗಿರಲಿ, ಪ್ರತಿಯೊಂದು ಎಲ್ಲನೂ ನಿಮ್ಮ ಹತ್ರ ಆಟೋಮ್ಯಾಟಿಕಲಿ ಅಟ್ರಾಕ್ಟ್ ಆಗುತ್ತೆ. ಹೇಗೆ ಒಂದು ಲೋಹ ಚುಂಬಕದ ಥರ ಏನೂ ಎಫರ್ಟ್ ಇಲ್ದಲ್ಲೇ ಎಳ್ಕೊಂಡು ಬರುತ್ತಲ್ಲ, ಬೇಕಾದರೆ ದಾರಿಲಿ ಅದು ಏನು ನಾವು ಹಾಕಿದ್ರೂ ಅದು ಪಾರ್ ಮಾಡಿಕೊಂಡು ತನ್ನ ಮ್ಯಾಗ್ನೆಟ್ ಹತ್ರನೇ ಬಂದುಬಿಡುತ್ತೆ. ಇದೇ ಥರ ನಿಮ್ಮನ್ನು ನೀವು ಡಿವೈನ್ ಮ್ಯಾಗ್ನೆಟ್ ಮಾಡ್ಕೊಂಡ್ರಿ ಅಂದರೆ ಎಲ್ಲ ಪಾಸಿಟಿವ್ ವಸ್ತುಗಳು, ಹೆಲ್ತ್, ವೆಲ್ತ್, ಫೇಮ್, ಸಕ್ಸಸ್ ನಿಮ್ಮ ಹತ್ರ ಸುಲಭವಾಗಿ ಅಟ್ರಾಕ್ಟ್ ಆಗುತ್ತೆ. ಹೀಗೆ ಲಾ ಆಫ್ ಅಟ್ರಾಕ್ಷನ್ ಇರೋದು ಸತ್ಯ. ಈ ಸತ್ಯ ನಮಗೆ ನಿಮಗೆಲ್ಲ ಗೊತ್ತಾಗಿರೋದು ನಮ್ಮೆಲ್ಲರೂ ಸೌಭಾಗ್ಯ. ಯೋಚನೆ ಮಾಡಿರಿ, ತಿಳ್ಕೊಳ್ರಿ, ಪಡ್ಕೊಳ್ರಿ.
ಓಕೆ, ನಾನು ನನ್ನ ಅನುಭವನ ಶೇರ್ ಮಾಡ್ಕೊಂಡಿದ್ದೀನಿ. ಯಾರಿಗೆ ಅರ್ಥ ಆಗಿರುತ್ತೋ ಆಗಿಲ್ವೋ ದಯವಿಟ್ಟು ಕಮೆಂಟ್ ಮಾಡಿರಿ. ಅರ್ಥ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನಂಬಿದ್ದೀನಿ. ಏನಾದರೂ ಕ್ವಶನ್ ಇದ್ದರೆ ಕಮೆಂಟ್ ಮಾಡಿರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. Thank you. Think about it.